Movie ನೋಡಿರ್ಬೋದು, ಅದರಲ್ಲಿ ಒಂದು 3-4 ಆ್ಯಂಗಲ್ಸ್ನಿಂದ ಒಂದು ಪ್ರೆಸೆಂಟೇಷನ್ ನಡೆಯುತ್ತೆ. ಒಂದು ನಾನು ಅನ್ನೋ ಒಂದು ಕಾನ್ಸೆಪ್ಟ್ನೇ ಭಾಳ ಭಾಳ ಆ್ಯಂಗಲ್ನಿಂದ ತೋರಿಸ್ತಾರೆ. But this will have more dynamics, more angles to probably compared to most of the movies that has come.
ಎಷ್ಟು angles according?
It has infinite angles. ನೀವು ಏನು ಬೇಕಂದ್ರೂ ತಿಳ್ಕೊಳ್ಬೋದು. ಓಕೆ, ಸೊ ಆ ಟೀಸರ್ ನೋಡ್ದಂಗೆ ಬೇಕಾದ್ರೆ ಇನ್ನೊಂದ್ಸಲ ನೋಡಿ. If you have any questions, ನೀವು ಪ್ಲೀಸ್ you can ask. ಆಮೇಲೆ ಇನ್ನೊಂದು ಸಾಂಗ್ ನೋಡಿದ್ರಿ, ಆ ಸಾಂಗ್ನ ನಾವು ಒಂದು 10 ದಿವಸ ಹಿಂದೆ ರಿಲೀಸ್ ಮಾಡಿದ್ದೀವಿ. ಸೊ ಅನುರಾಗದಿ ಅಂತ ಸಾಂಗು.
ಅಣ್ಣ, ಸ್ವಲ್ಪ ಹಳೆ ಬೋಣ.
ಮೈಕ್ ಒಂಚೂರು.
Okay, so actually this is my first press conference. ನಾನು ಇದುವರೆಗೆ ಯಾವುದು ಅಟೆಂಡ್ ಮಾಡಿಲ್ಲ. ಸೊ ಹಂಗಾಗಿ some of the things I don't know, so ಅದನ್ನು ಕನ್ಸಿಡರ್ ಮಾಡಿ ದಯವಿಟ್ಟು. ಓಕೆ, ಸೊ ಇದು ಬಿಟ್ಟು first coming to the song, so Anuragadi. So ಆ ಸಾಂಗ್ನಲ್ಲಿ ಕೂಡ I put a caption, a man's dream and the dream of a man, the heart of a women ಅಂತ ಒಂದು ಕ್ಯಾಪ್ಷನ್ ಇದೆ. If you understand that caption and ಮತ್ತೆ ಸಾಂಗ್ ಕೇಳಿದ್ರೆ you can find different angles to that, multiple angles to that. ಸಾಂಗ್ನಲ್ಲಿ ಕೂಡ that based on lyrics ಎಲ್ಲ. ಸೊ ಈ ಮೂವಿ ಬಂದು as I told you, it will have different angles. Okay, so why the guest Umesh ಅಣ್ಣ ಯಾಕೆ? ಉಮೇಶ್ ಅಣ್ಣ ಯಾಕೆ ಅಂದರೆ ಈ ಮೂವಿನ ನಾನು ಒಂದು 30 ವರ್ಷ ಮುಂಚೆ ಮಾಡಿದರೆ the first person ಅಲ್ಲಿಗೆ ಆ ಮೂವಿನಲ್ಲಿ ಇರ್ತಾ ಇದ್ದಿದ್ದು ಉಮೇಶ್ ಅಣ್ಣ ಅವರು, 100%. ಸೊ ಹಂಗಾಗಿ ನಮ್ಮ ಅಪ್ಪ ಅಮ್ಮ ಅವರು ನನಗೆ ತೋರಿಸಿರೋ ಎಲ್ಲ ಫಿಲಮ್ನಲ್ಲೂ 90% ಆಫ್ the ಮೂವೀಸಲ್ಲಿ ಉಮೇಶ್ ಅಣ್ಣ ಅವ್ರು ಇರ್ತಾಯಿದ್ರು. ಸೊ ಹಂಗಾಗಿ ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿ ಬೆಳೆದಿದ್ದೀವಿ. ಒಂದು ಗೌರವ, ಪ್ರೀತಿ ಅವ್ರ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾನು ಯಾರು ಒಬ್ಬರು ಸ್ವಲ್ಪ ಒಂದು ಲೆಜೆಂಡ್ರಿ ಆ್ಯಕ್ಟರ್ ಯಾರು ಕರ್ಸೋಣ ಅಂದಾಗ ಅವರು ಇಟ್ಟೋಳು, ಓಕೆ ನೋಡೋಣ ಉಮೇಶ್ ಅಣ್ಣ ಅವ್ರನ್ನ, ಸರಿ ಮಾತಾಡಿ ಆಯಿತು ಉಮೇಶ್ ಅಣ್ಣ ನಾನು ಹೇಳಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು. ತುಂಬ thank you sir. Of some Snow White, like one lady, ಒಂದು 9 ಜನ. So if you know that Disney Snow White, ನಾವು ಒಂದು ಪಾರ್ಟ್ ರಿಲೀಸ್ ಮಾಡಿ they got flop. So the thing is, ಒಂದು ಹೆಣ್ಣಿನ ಮಧ್ಯೆ ನಡೆಯುವಂಥ ಒಂದು
ಮತ್ತೆ ಟೀಸರ್ ಅಲ್ಲಿ ರಷ್ಯಾ ಯುದ್ಧ ಹಾಕಿದ್ದೀರಾ, India versus Pakistan.
so that is what I told you, multiple angles to, that is what multiple prospects, infinite angles.
Infinite angles ಅಂತ.
ನೀವು ಹೆಂಗೆ ಬೇಕಾದರೂ ಅದನ್ನು ನೀವು ತಿಳ್ಕೊಳ್ಬೋದು. So there is no one angle to this. So ಈಗ ಫಾರ್ ಎಕ್ಸಾಂಪಲ್, ಕಾಣದಂತೆ ಮರಳಿ ಬಂದನು ಅಂದರು, ಮಾಯವಾದನ ಸಾಂಗ್ನಲ್ಲಿ ನಾವು ಮರಳಿ ಬಂದನು ಹಾಕಿದ್ದೀವಿ. So that is also one angle. Is it related to God or is it related to fun? You can think it in a different way. So ಅದನ್ನು ನೀವು ನೋಡಿ, ನಿಮ್ಗೆ ಹೇಗೆ ಬೇಕೋ ನೀವು ತಿಳ್ಕೊಳ್ಳಿ. ಸೊ ನನ್ನ the thing is, my only thing is the best presentation I want to give. Okay,
ಏನಾಗುತ್ತೆ?
Yes, so it's a one family girl. So ಅವಳು ಒಂದಷ್ಟು ಜನ ಅವರ ಇಲ್ಲಿ ನೀವು ನಾಲ್ಕು ಜನ ಏನು ನೋಡಿದ್ರಿ, that's what I told dynamics. ಇನ್ನೂ ಒಂಬತ್ತು ಜನ ಇರ್ತಾರೆ, all will be different. So ಅವರ ಒಂದು ಏನಂತ ಹೇಳ್ತಾರೆ, ಒಂದು ಅಚಾನಕ್ ಆದ ಭೇಟಿಯಿಂದ ನಡೆಯುವಂಥ ಒಂದು story, but it will be very very commercially ಒಂದು ರೀತಿನಲ್ಲಿ ನಾವು ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಇನ್ನು ಯಾರ್ಯಾರು ಇರ್ತಾರೆ?
So that is what will go for auditions and will get good people ಮಾಡಿರೋವಂಥದ್ದು. So ಹಾಗಾಗಿ ಸೊ ಉಮೇಶ್ ಅಣ್ಣ ಅವರು, ಸೊ ನೆಕ್ಸ್ಟು ಪಲ್ಲಕ್ಕಿ ರಾಧಾಕೃಷ್ಣ ಸರ್ ಅವರು. ಸೊ ನಾನು ಆ್ಯಕ್ಚುಲಿ ಅವ್ರನ್ನ ಒಂದು 2 ಮಂತ್ಸ್ ಬ್ಯಾಕ್ ಒಂದ್ಸರಿ ಎಲ್ಲೋ ಒಂದು ಕಡೆ ಭೇಟಿ ಮಾಡಿದ್ದೆ. ಸೊ ಹಂಗಾಗಿ ಒಂದ್ಸರಿ ಇದ್ರ ಬಗ್ಗೆ ಹೇಳಿದ್ದೆ. ಸೊ ಅವಾಗ ನಾವು ಅವ್ರು ಬನ್ನಿ ಅಂತ ಹೇಳಿದ್ದೆ ಒಂದು ಟೀಸರ್ಗೆ. ಸೊ ಅವಾಗ ಅವರು ಅದನ್ನ ನೆನ್ಪಿಟ್ಕೊಂಡು ಖಂಡಿತ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಮತ್ತು ಅವರು ಕೂಡ ಒಂದು ಚಾಮಯ್ಯ ಸಮಾಜ ರಾಮಾಚಾರಿ ಅಂತ ಒಂದು ಫಿಲಮ್ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ರಿಲೀಸ್ ಇದೆ. So I wish him good luck. And ಅವ್ರ ಮೂವೀಸ್ ಕೂಡ ನಾನು ನೋಡಿದ್ದೀನಿ. Is a very great director. ಮತ್ತು ಅವರು is like an allrounder. ಅವ್ರು ಭಾಳಷ್ಟು ಎಲ್ಲ ಇದನ್ನು ಮಾಡ್ತಾರೆ. ಅವರು is an actor, producer ಎಲ್ಲ ಮಾಡಿದ್ದಾರೆ. ಸೊ ಅಂಥವರ ಒಂದು ಎನರ್ಜಿ, ಒಂದು ಟ್ಯಾಲೆಂಟ್ ಕೂಡ ನಮಗೆ ಬರಲಿ ಅನ್ನೋದು ನನ್ನ ಒಂದು ವಿಶ್. ಹಾಗಾಗಿ
ತೋರಿ sir.
So along with that introduction of the actors ಅಂದರೆ, ಸೊ ಅಲ್ಲಿ ನೋಡಿರೋರೊಬ್ರು ಕನ್ನಡಕ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಒಬ್ಬರು ಕ್ಯಾರೆಕ್ಟರ್ ಇರ್ತಾರೆ. ಸೊ ಅದು ಒಂದು ಪುನೀತ್ ಅಂತ. So
sir ಕುತ್ಕೊಳ್ಳಿ ಸರ್.
ಸರ್ ಕೂತ್ಕೊಂಬಿಡಿ ಸರ್, ಕ್ಯಾಮ್ರಾಗೆ ಇದಾಗುತ್ತೆ, ಕೂತ್ಕೊಂಬಿಡಿ ಸರ್.
ಕುತ್ಕೊಳ್ಳಿ ಸರ್, ಕುತ್ಕೊಂಡೇ ಮಾತಾಡಿ.
ಯಾವಾಗ ಎದ್ದೇಳ್ತಾ ಇದ್ರೆ ಕಟ್ಟಾಗುತ್ತೆ.
okay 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 it's okay, okay, it's okay.
ಅಷ್ಟೇ ಹೈಟ್ ಇದ್ದೀರಾ.
So Puneeth ಅಂತ ಅದು.
Mic ಹತ್ರ ಇಟ್ಕೊಂಡು ಮಾತಾಡಿ sir. ಹಾಂ,
So actually this film is not about only 3 characters. ಇದರಲ್ಲಿ ಇನ್ನೂ ಭಾಳ ಜನ ಕ್ಯಾರೆಕ್ಟರ್ಸ್ ಇರ್ತವೆ. So we are going for big actors. So ಆ ಸಾಂಗ್ ಕೂಡ ಯಾಕೆ ಸಿಲೌಟಲ್ಲಿ ಮಾಡಿದ್ದು ಅಂತ ಹೇಳಿದರೆ, this project needs big actors. So ಹಾಗಾಗಿ will go with one very big heroine. So ಇವರ ಒಂದು 3 ಜನ ಬಿಟ್ಟು ಇನ್ನು ಉಳಿದವರೆಲ್ಲ they will be some good actors, some senior actors. Total it will be 9 to 10 people. ಅದು ಬೇಸ್ ಮೇಲೆ ನಡೆಯುತ್ತೆ. ಸೊ ಇಂಗ್ಲೀಷ್ನ ಒಂದು ಸ್ನೋ ವೈಟ್ ಸ್ಟ್ರಕ್ಚರ್ನಲ್ಲಿ ನಡೆಯುತ್ತೆ ಇದು ಒಂದು ಕಾನ್ಸೆಪ್ಟ್ ಅದು. ಸೊ ಹಾಗಾಗಿ so the next person is ಅವ್ರ ಹೆಸರು ಶ್ರೇಯಸ್ ಅಂತ ನೀವು ನೋಡಿರ್ಬೋದು. He is also there, ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇವ್ರ ಹೆಸರು ಬಂದು ಸೂರ್ಯ ತೇಜ ಅಂತ. So he is also done one character. So 3 people. ಮತ್ತು so this is not about any ಒಂದು ಏನಂತ ಹೇಳಿದರೆ ಆರ್ಟಿಸ್ಟಿಕ್ ಪ್ರೆಸೆಂಟೇಷನ್ ನಾವು ಏನೋ ತೋರಿಸ್ಬೇಕು ಅಂತಲ್ಲ. This is completely a business commercial thing.
ಅಲ್ಲ, ನಿಮ್ಮ ಕಥೆನೇ ಭ್ರಮೆಯಲ್ಲಿ ಇರುತ್ತಾ ಅಂತ.
So ಇದು the grand illusion ಅಂತ ಯಾಕೆ ಅಂತ ಹೇಳಿದರೆ, ಇಲ್ಯೂಷನ್ ಅನ್ನೋದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ.
So ಹಾಗಾಗಿ ನೀವು ಯಾವ ಈಗ ಫಾರ್ ಎಕ್ಸಾಂಪಲ್ ಅವ್ನು ಹೆಲ್ಮೆಟ್ ಹಾಕೊಂಡಿರ್ತಾನೆ, ಆ ಪ್ರಶ್ನೆ ಬರ್ಬೋದು. ಆಮೇಲೆ ಈಗ ಕೈಲಾಸದಿಂದ ಮರಳಿ ಬಂದನು, ಸೊ ಆಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. So what is that? So ಈ ಪ್ರಶ್ನೆಗಳು ಭಾಳಷ್ಟಲ್ಲಿ ಬರ್ತವೆ. ಹಾಗಾಗಿ I kept the name The Grand Illusion.
ಇದು ಶೂಟ್ ಮಾಡಿದಿರಲ್ಲ, ಅದು ರಿಯಲ್ ಆಗಿ ಯಾಕೆ ಶೂಟ್ ಮಾಡಿಲ್ಲ?
Okay.
ಯಾಕೆ CG ಎಲ್ಲ ಮಾಡಿರ ಅಂತ CG ಮಾಡುವಂಥದ್ದು ಏನಿತ್ತು ಅದರಲ್ಲಿ?
See, reason is simple. I wanted to do this in a very big way. Okay, so ಹಾಗಾಗಿ ನಾನು ನನಗೆ ಸಿಕ್ಕಿದಂಥ, ನನಗೆ ಖುಷಿಯಾದಂಥ ಆ್ಯಕ್ಟರ್ಗಳನ್ನ ಬಿಟ್ಟು ಬೇರೆಯವರೆಲ್ಲ ದೊಡ್ಡದಾಗಿ ತೊಗೊಳ್ಬೇಕು ಅನ್ನೋ ಆಸೆ ಇತ್ತು.
ಅಲ್ಲ, ನಾನು ಆ್ಯಕ್ಟ್ರ್ ಬಗ್ಗೆ ಹೇಳ್ತಾ ಇಲ್ಲ, ಮೇಕಿಂಗು ರಿಯಲಾಗೆ ಮಾಡೋದು ತುಂಬ ಕೆಟ್ಟದಾಗಿದೆ CG ಮಾಡೋದು.
ನೀವು CGI ಯಾಕೆ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಂ, CGI ಕೆಟ್ಟದಾಗಿದೆ ಅಂದರೆ ಇದು ಫುಲ್ಲು ಸಂಪೂರ್ಣವಾಗಿ ನಾನೇ ನನ್ನ ಕೈಯಿಂದ ಹಾಕಿ ಮಾಡಿರೋವಂಥದ್ದು. ಸೊ ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದ್ದೀನಿ. So the next will be very much better, whatever we do.
ಈ Producer pitch ಮಾಡೋ ಉದ್ದೇಶ ಇದು.
So it's not a producer pitch, we have already done to it's. See, producer is not a important thing for me. So investors ನಾವು ಅಪ್ರೋಚಲ್ಲಿದ್ದಾರೆ, even we can do that, that is not at all a problem. So the thing is, I want to bring it out in 8 to 10 months. ಈಗ ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಅವ್ರಿಗೆ ಆಲ್ರೆಡಿ ಫಿಲಮ್ಸ್ ಲೈನ್ ಅಪ್ ಆಗಿರುತ್ತೆ. So but that is not the criteria here. So ನಾವು already we are in touch with a set of people. So the thing is, ನಮಗೆ ಯಾರು ಒಂದು ಸ್ಟ್ರಕ್ಚರಲ್ ಆಗಿ ವೆರಿ ಫಾಸ್ಟ್ ಒಂದು 8 to 10 ಮಂತ್ಸಲ್ಲಿ ನಮ್ಗೆ ಬರೋಕ್ಕೆ ಯಾರು ಹೆಲ್ಪ್ ಆಗುತ್ತೆ. So we want to collaborate with a lot of people. So ಇದೇನೋ ಒಂದು ಆ್ಯಂಬಿಷನ್ನು ಆ ರೀತಿನಲ್ಲಿ ಬಂದಿರೋವಂಥದ್ದಲ್ಲ, ಅಥವಾ ಏನೋ ಒಂದು ತೋರಿಸ್ಬೇಕು ಜಗತ್ತಿಗೆ ಅಂತ ಬಂದಿರೋದಿಲ್ಲ. This will be completely purely business.
Heroine ಯಾರಾದರೂ ರೀಶೂಟ್ ಮಾಡಿದ್ದೀರಾ?
No, no, no. See, heroine ಬಂದರೆ for example, first thing I want to say is, ಇದಿಷ್ಟು ಕೂಡ ಒಂದೇ ದಿವಸ ಶೂಟ್ ಮಾಡಿರುವಂಥದ್ದು.
ಹೌದಾ?
ಓಕೆ,
ನಿಮಗೆ ಯಾರು ಕಲಾವಿದರು ಬೇಕು ಅಂತ ಒಂದು ಫೈನಲ್ ಇರುತ್ತಲ್ಲ, ಇಂಥವ್ರು ಬಂದರೆ ನಮ್ಮ ಸಿನಿಮಾಗೆ, ನೀವು ಹೇಳಿದ್ರಿ
ಅಲ್ಲ, ಈ ಆರ್ಟಿಸ್ಟ್ಗಳು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಸಿನಿಮಾಗೆ?
ಹೌದು.
ನಮಗೆ ಹೀರೋಯಿನ್ ಬಂದರೆ ನನಗೆ ಆ ಲೆವೆಲ್ ಯೋಚನೆ ಮಾಡಿ ಯಾರು ಅಂತ ಅಂದ್ಕೊಂಡಿದ್ದೀರಿ?
ಸಿ, ನಮಗೆ ನನಗೆ ಐಶ್ವರ್ಯ ಬಂದರು ಓಕೆ, ಬಟ್ ಆದರೆ ಸಿಗಲ್ಲ ನನಗೆ ಗೊತ್ತು, ಆಯಿತಾ? So what we are doing is, will go for some good heroine. So everything will be structured in next 2 to 3 months.
ನಿಮಗೆ ಒಂದು ಐಡಿಯಾ ಇರುತ್ತೆ, ಯಾರು ಅಂದ್ಕೊಂಡಿದ್ದೀರಾ ಸಿನಿಮಾದಲ್ಲಿ, ಈ artist ಯಾರು ಅಂದ್ಕೊಂಡಿದ್ದೀರಾ?
ಇದೆ, ನನಗೆ ಐಡಿಯಾ ಇದೆ, but I don't want to say this now. I don't want to say this now ಇದರಲ್ಲಿ.
ಇವಾಗ ನೀವೇನು ರಿವೀಲ್ ಮಾಡಬೇಕು ಅಂತಿದ್ದೀರಾ ಪ್ರೆಸ್ ಮುಂದೆ?
Okay, so the first thing is I wanted okay, so ನಾನು ಒಂದು ಟೀಸರ್ ಶಾರ್ಟ್ ಮಾಡಿದ್ದೀನಿ.
sir, mic ಹತ್ರ ಇಟ್ಕೊಳ್ಳಿ ಸರ್, camera ಕೇಳಿಸಲ್ಲ.
ಸೊ ಇದರಲ್ಲಿ ಒಂದು ಹಾಡು ಮಾಡಿದ್ದೀನಿ. I am presenting the people here. ಆಮೇಲೆ ಅದ್ರ ನಂತರ the first time I am coming out. ನಾವು ಒಂದು 2-3 ಪ್ರಾಜೆಕ್ಟ್ಸ್ ಮಾಡಿದರೂ ಕೂಡ ನಾನು ಅದನ್ನು ಈ ಥರ ಒಂದು ಮಾಡಬೇಕು ಅನ್ನೋ intention, because I was busy in my own things. So ನಾವು I will be continuing in this field. Okay, so ಹಾಗಾಗಿ I am presenting myself, my team, my movie, my music to millions of people. Okay,
ಕತೆ ರೆಡಿ ಆಗಿದೆಯಾ?
ಎಲ್ರಿಗೂ ನಮಸ್ಕಾರ. ನಮ್ಮ ಕಾರ್ತಿಕ್ ಅವರು ಒಬ್ಬ ಹಳೆಯ ಕಲಾವಿದ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಪ್ರೀತಿಯಿಂದ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಫೋನ್ ಮಾಡಿದ್ರು. ನನಗೂ ಏನು ಕೆಲಸ ಇರಲಿಲ್ಲ, ಇವತ್ತು ಮನೇಲಿ ಕೂತಿದ್ದೆ. ಸರಿ ಬಂದೆ. ಬಂದು ಏನು ಯಾಕೆಂದರೆ ಒಂದು ಯಾರೋ ಹೊಸಬರಿಗೆ ಏನಾರು ಒಂದು ಇದು ಸ್ವಲ್ಪ ನಮ್ಮಿಂದ ಏನಾರು ಅಂದರೆ ನಮ್ಮಿಂದ ಏನೂ ಆಗಲ್ಲ, ನಾವು ಬಂದಿರೋದ್ರಿಂದ ಏನಾರು ಒಂದು ಚೂರು ಅನುಕೂಲ ಆದರೆ ಆಗ್ಬೋದು ಅಂತಂದ್ಬಿಟ್ಟು, ಅನುಕೂಲ ಏನಂತ ದೊಡ್ಡ ಕಲಾವಿದ ಏನಲ್ಲ ನಾನಲ್ಲ, ಅಂದರೆ ಬಂದರೆ ಅವ್ರಿಗೊಂದು ಹಿರಿಯ ಕಲಾವಿದ ಬಂದಿದ್ದರಿಂದ ಅವ್ರಿಗೊಂದು ತೃಪ್ತಿ ಆಗ್ಬೋದು ಅಂತ ನಾನು ಬಂದೆ. ನಾನು ಅವರ ಒಂದು ವಿಚಾರಗಳೆಲ್ಲ ಕೇಳಿದ್ರ, ಅವರ ಪ್ರಾಯೋಜಿತವಾದ ಒಂದು ಕಾರ್ಯಕ್ರಮ ಒಂದು ಇದನ್ನು ಟೀಸರ್ ನೋಡಿದ್ದೀರ ನೀವು. ಅದು ಮುಂದೆ ಏನು ಮಾಡ್ತಾರೆ ಅನ್ನೋದು ನಮಗೆ ಅವ್ರು ಮಾಡಿದ್ಮೇಲೆ ಗೊತ್ತಾಗತ್ತೆ ನಮಗೆ. ಯಾಕೆಂದರೆ ಕೆಲವೆಲ್ಲ ಬರೀ ಇಂಗ್ಲೀಷ್ನಲ್ಲಿ ಹೇಳಿದ್ರು, ನನಗಂತೂ ಇಂಗ್ಲೀಷ್ ಗೊತ್ತಾಗಲ್ಲ ನಮಗೆ, ಕನ್ನಡದಲ್ಲಿ ಹೇಳಿದ್ದೆಲ್ಲ ಗೊತ್ತಾಯ್ತು. ಅಂತೂ ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೊಸ ಪ್ರಯತ್ನ ಆ ಪಿಕ್ಚರ್ನಲ್ಲಿ ನಾವು ಇರಬಹುದು, ಇಲ್ಲದೇ ಇರಬಹುದು, ಆದರೆ ಅವರ ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗಬೇಕಷ್ಟೇ, ಒಳ್ಳೇದಾಗಬೇಕಷ್ಟೇ. ಮತ್ತು ನೀವು ನೋಡಿ ಕಾರ್ತಿಕ್ ಅವರೇ, ಈಗಿನ ಕಾಲಕ್ಕೆ ತಕ್ಕಂತೆ, ಈಗಿನ ಒಂದು ಕಾಲಕ್ಕೆ ತಕ್ಕಂತೆ ಅಂದಮೇಲೆ ಚಿತ್ರರಂಗದ ಒಂದು ಯಾವ ವಾತಾವರಣ ಇದೆ ಅದಕ್ಕೆ ತಕ್ಕಂತೆ ನೋಡಿ ಪಿಕ್ಚರ್ ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಪ್ರಯತ್ನ ಒಳ್ಳೆಯದಾಗ. ಯಾಕೆಂದರೆ ಸಾಮಾನ್ಯವಾಗಿ ಅವರೇನೋ ಅನುಕೂಲವಾಗಿದ್ದಾರೆ ಅಂತಂದರು, ಅನುಕೂಲವಾಗಿದ್ದವರು ಸಾಮಾನ್ಯವಾಗಿ ಇದು ಯಾಕಪ್ಪ ಬೇಕು ಪಿಕ್ಚರ್, ನಮಗೆ ದುಡ್ಡು ಖರ್ಚಾಗತ್ತೆ ಅಂತ ಇರ್ಬೋದು. ಆದರೆ ಆದರೂ ಒಂದು ಕಲೆಯ ಮೇಲೆ, ಸಂಗೀತದ ಮೇಲೆ ಅಭಿಮಾನ ಇಟ್ಟು ಅವರು ಈ ಚಿತ್ರನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನು ತಟ್ಟೋಣ. ಮತ್ತು ನಾನು ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ನಮ್ಮ ಹೊಸ ಪ್ರತಿಭೆಗಳೆಲ್ಲ ಇಲ್ಲಿದೆ. ಇವರಂತೂ ಬಿಡಿ, ಪಲ್ಲಕ್ಕಿಯವರು ಭಾಳ ದಿವಸದಿಂದ ನಾನು ಅವ್ರನ್ನ ಹೊತ್ಕೊಂಡಿದ್ದೀನಿ, ನಾನು ಭಾಳ ಒಳ್ಳೆಯ ಸ್ನೇಹಿತರು. ಮತ್ತು ಪತ್ರಕರ್ತರು ನೀವೆಲ್ಲ ಗೊತ್ತು, ನೀವೆಲ್ಲ ನಮಗೆ ಬಹಳ ವರ್ಷಗಳಿಂದ ನಮ್ಮ ಬಗ್ಗೆ ಒಂದು ಬರೀ ಒಂದು ನಾನು ಕಲಾವಿದ, ನೀವು ಪತ್ರಕರ್ತರಂತಲ್ಲ, ಆತ್ಮೀಯವಾಗಿ ನೀವೆಲ್ಲ ನಮ್ಮನ್ನು ನಡೆಸ್ಕೊಂಡಿದ್ದೀರ. ಒಂದು ಏನು ಹೊಸಬರು ಮಾಡ್ತಾ ಇದ್ದಾರೆ ನಮ್ಮ ಕಾರ್ತಿಕ್ ಅವರು, ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ, ನಿಮ್ಮ ಸಲಹೆಗಳನ್ನು ಕೊಡಿ. ಯಾಕೆಂದರೆ ನಮ್ಮದಂದ್ರೆ ಬರೀ ಬಣ್ಣ ಹಚ್ಬಿಟ್ಟು ಪಾತ್ರ ಹೇಗೆ ಮಾಡಬೇಕು ಅಂತ ಬೇಕಾದಷ್ಟು ಥರ ಮಾಡ್ತೀವಿ. ಆದರೆ ಈ ಹೇಗೆ ಚಿತ್ರಗಳು ಬಂದ ಕಥೆಯ ಬಗ್ಗೆ ಆದಾಗಲಿ ನಿಮ್ಮದೇನಾದ್ರು ಸಲಹೆನ ಅಂದರೆ ಆ ಚಿತ್ರ ಯಶಸ್ವಿ ಆಗೋದಕ್ಕೆ ಏನೇನು ಕಾರಣ ಬೇಕು ಅದನ್ನು ನಿಮ್ಮ ಹಿರಿಯರಲ್ಲಿ ನೀವೆಲ್ಲ ಕೂತಿದ್ರಿ, ಅವರಿಗೆ ಸಹ ಸ್ವಲ್ಪ ಸಲಹೆ ಕೊಡಬಹುದು ಅಥವಾ ಈ ಥರ ಆಗಬಹುದು ಅಂತ ಕೇಳಬಹುದು. ಯಾಕೆಂದರೆ ನಿಮ್ಗೆ ಅಧಿಕಾರ ಇದೆ, ನಿಮಗೆ ಅಧಿಕಾರ ಇದೆ. ಆದ್ದರಿಂದ ನಾನು ನಮ್ಮ ಕಾರ್ತಿಕ್ ಅವರೇ, ಖಂಡಿತ ನಿಮ್ಮ ಒಂದು ಹೊಸ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ.
ಎಲ್ಲ ಸಹೋದರರಿಗೆ ನಮಸ್ಕಾರಗಳು.
ಊಟದ ಟೈಮ್ ಇತ್ತು, ಸೊ ಬಾಡ್ ಊಟನ ಸಿಹಿ ಊಟನ ಕನ್ಫ್ಯೂಷನ್ ಆಗ್ಬಿಡ್ತು ನನಗೆ. ಆಮೇಲೆ ಉಮೇಶ್ ಅಣ್ಣ ಬಂದರು, ಭಾಳ ಸಂತೋಷ ಆಯಿತು. ಸೊ ಈಗಲೂ ಕೂಡ ನಮಗೆ ಅವರು ಭಾಳ ಮಾದರಿ ಕನ್ನಡ ಚಿತ್ರರಂಗದಲ್ಲಿ. ಆದರೆ ಕನ್ನಡ ಚಿತ್ರರಂಗ ಇನ್ನೂ ಕೂಡ ಅಷ್ಟು ಪವರ್ಫುಲ್ ಪ್ಯಾಕ್ ಕ್ಯಾರೆಕ್ಟರ್ಸ್ಗಳನ್ನ ಉಮೇಶ್ ಅಣ್ಣ ಕ್ರಿಯೇಟ್ ಮಾಡಿಲ್ಲ. ಅದೊಂದು ನಮಗೆ ಏನು ಚಾಲೆಂಜಸ್ ಇದೆ ಡೈರೆಕ್ಟರ್ಗಳಿಗೆ. ಅದನ್ನು one fine day definite I will do this, Umesh ಅಣ್ಣಗೋಸ್ಕರ ಮಾಡೇ ಮಾಡ್ತೀನಿ. ಆಮೇಲೆ ಎರಡನೇದು, ರಾಘವನ್ ಕಾರ್ತಿಕ್ ಅವರು ಗ್ರ್ಯಾಂಡ್ ಇಲ್ಯೂಷನಲ್ಲಿದ್ದಾರೆ. ಅದು ಒಪ್ಕೋಬೇಕು. ಅದು ನಾವು ಸಿನಿಮಾ ನೋಡಿದಾಗ the visual thoughts ಅದನ್ನು ಏನೋ ಇಟ್ಕೊಂಡು ಕನೆಕ್ಟ್ ಮಾಡಿ ಇಸ್ರೈಲ್, ಇಂಡಿಯಾ ಈ ಥರದ ಎಲ್ಲ ಇದನ್ನು ಅಲ್ಲಿ ಟಚ್ ಮಾಡ್ತಾ ಹೋಗ್ತಾರೆ ಎಡ್ಜಸ್ಸಲ್ಲಿ. ಅದು ಸೆಂಟ್ರಲ್ಲಿ ಇದ್ದಿದ್ದರೆ ಇನ್ನೂ ಡೆಪ್ತ್ ಸಿಕ್ಕಿರೋದೇನೋ ಅಂತ ಅನ್ನಿಸ್ತು. ಆಮೇಲೆ ಸ್ವತಃ ಅವರೇ ಮ್ಯೂಸಿಕ್ ಡೈರೆಕ್ಟ್ ಆಗಿರೋದ್ರಿಂದ ಆಮೇಲೆ ಅವರು ರಾಗನ ಅಥವಾ ರಾಘನ ನನಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಅದು ರಾಘವನ್ ಕಾರ್ತಿಕ್, ಅದು ರಾಗ ಆಗೋಗ್ಬಿಟ್ಟಿದೆ, ಟ್ಯೂನ್ ಆಗೋಗ್ಬಿಟ್ಟಿದೆ ಕನ್ನಡದಲ್ಲಿ.
ರಾಘವನ್ ಅಂತ. ಇಲ್ಲ, ಅದು
ಅದನ್ನು ಸ್ವಲ್ಪ ಸರಿಪಡಿಸ್ಕೋಬೇಕು ಅಂತ ಕನ್ನಡದ ಪರವಾಗಿ ಕೇಳ್ಕೊತಾ ಇದ್ದೇನೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಅದು ಆ ಗಾ ಅನ್ನೋದು ಸ್ವಲ್ಪ ದೊಡ್ಡದು, ನಾನು ಸಿಂಪಲ್ ಆಗಿರಲಿ ಅಂತ ಚಿಕ್ಕ ವಯಸ್ಸಿಂದಾನು ಗಾನೇ ಚಿಕ್ಕದಾಗಿ ಬರೀತಾ ಇದ್ದೆ ನಾನು.
Right, okay. ಆದರೆ ಕನ್ನಡಕ್ಕೆ ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಕನ್ನಡದ ಯಾವುದೇ ಅಕ್ಷರಗಳಿಗೂ ತೊಂದರೆ ಆದರೆ ನಮ್ಗೆ ಸ್ವಲ್ಪ ಹುಡುಕ್ತೀವಿ ನಾವು, ಹೋಗಿ ಅದನ್ನ ಹೇಳ್ತೀವಿ, ದಯವಿಟ್ಟು ತಿದ್ಕೊಂಬಿಡಿ ಅಂತೇಳಿ. ಈ ಪ್ರಯತ್ನಗಳು ಮೊದಲಿಂದಲೂ ಮಾಡ್ಕೊಂಬಂದ್ವಿ ಬೆಂಗಳೂರಲ್ಲಿ. ಆಮೇಲೆ ಸುಧಾ ಆ್ಯಸ್ ಯೂಶುವಲ್ ಒಳ್ಳೆ ನಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಒಳ್ಳೆ ಪ್ಲ್ಯಾಟ್ಫಾರಮ್ ಸಿಗಬೇಕು. ಅದು ಚಾಮಯ್ಯ ರಾಮಾಚಾರಿಯಲ್ಲಿ ಒಂದು ಲೈನ್ ಸಿಕ್ಕಿದೆ ಅವ್ರಿಗೆ. ಸೊ ನೆಕ್ಸ್ಟು ಇನ್ನೊಂದು ಸಿನಿಮಾದಲ್ಲಿ ಸೊ ಅದನ್ನು ಕಂಪ್ಲೀಟ್ ಫುಲ್ಫಿಲ್ ಮಾಡಿ ಸುಧಾನಿಗೆ ತೊಗೊಂಡೋಗ್ತಾ ಇದ್ದೀನಿ. ಆಮೇಲೆ ಎರಡು ಕ್ಯಾರೆಕ್ಟರ್ಗಳು ನಮಗೆ ಅಲ್ಲಿ ಕಂಡು ಅಲ್ಲಿ ಸ್ಕ್ರೀನ್ ಮೇಲೆ ಒಂದು ಬ್ಲೂ ಮ್ಯಾಟಲ್ಲೇ ಶೂಟ್ ಮಾಡಿರೋದ್ರಿಂದ ಅವರೊಂಥರ ರಂಗಾಯಣರ್ಗ ಥರ ಕಂಡ್ರು ಅವ್ರ ಕಡೆಯವರು ಮೊಟ್ಟೆ ಮರ ಇದರಲ್ಲಿ. ಅದು ಹೊಟ್ಟೆ ಹಂಗೆ ಇತ್ತ ಅಥವಾ ಮೊಟ್ಟೆನ ಹಂಗಿತ್ತ ಗೊತ್ತಾಗಲಿಲ್ಲ ನನಗೆ. ಅವ್ರು ಇವರೊಂದು ಇದ್ರಲ್ಲಿ ಕಂಡ್ರು. ಹುಡುಗಿ ಅಂತೂ ಬೆಳದಿಂಗಳ ಬಾಲೆ, ಎಲ್ಲೋಯ್ತೋ ಗೊತ್ತೇ ಇಲ್ಲ ಹುಡುಗಿ ನನಗೆ. ಸೊ ಹಂಗಾಗಿ ಇಡೀ ಒಟ್ಟಾರೆ ಏನೋ ಒಂದು ಗ್ರ್ಯಾಂಡ್ ಇಲ್ಯೂಷನಲ್ಲಿ ಡೈರೆಕ್ಟರ್ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಯಾಕೆ ಮೇಲೆ ಇರೋ ಮೂರು ದೇಶಗಳದ್ದೇನಿತ್ತು, 3 + 3 6 ದೇಶಗಳದ್ದೇನಿದೆಯಲ್ಲ ಅದರ ಇಲ್ಯೂಷನ್ ಮೇಲೆ ಏನೋ ಟ್ರಾವೆಲ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ನನ್ನ ಗಮನಕ್ಕೆ ಬಂತು. ಅದಾದ ನಂತರ ಎಲ್ಲ ಸಿಲೋಟಲ್ಲಿ ಹುಡುಗ ಹುಡುಗಿ ಬಂದೋಗಿದ್ದು, ಅದು ನಾವೇನಾದರೂ ಇಮೇಜ್ ಮಾಡ್ಕೋಬೋದು, ಅದು ಏನು ಮಾಡ್ತಾಯಿದ್ದಾರೆ ಅಂತ ನಾವು ಇಮೇಜ್ ಮಾಡ್ಕೋಬೋದು ಅಂತ ಡೈರೆಕ್ಟರ್ ಬಿಟ್ಬಿಟ್ಟಿದ್ದಾರೆ ಕಾಣುತ್ತೆ ನಮಗೆ. ಹಂಗಾಗಿ ನಾವು ಇಮೇಜ್ ಮಾಡ್ಕೊಳ್ಳೋದು ಏನೇನೋ ಮಾಡ್ತಿದ್ದಾರೆ ಅವರಲ್ಲಿ ಅಂತ ಅನ್ಕೋಬೋದು ಅಂತ ಅವ್ರದ್ದು. ಸೊ ಒಟ್ಟಾರೆ ಮ್ಯೂಸಿಕ್ಕು, ಆಮೇಲೆ ಪ್ರೊಡ್ಯೂಸ್ ಆ್ಯಂಡ್ ಡೈರೆಕ್ಷನ್ ಎಲ್ಲವನ್ನು ಒಟ್ಟಾರೆ ಬಿಗಿ ಹಿಡಿದು ಹೊರಟಿದ್ದೀರಿ.
ನಿಮ್ಮ ಗ್ರ್ಯಾಂಡ್ ಇಲ್ಯೂಷನ್ ಏನಿದೆ ಅದು ಸ್ಕ್ರೀನ್ ಮೇಲೆ ಬರುವಾಗ ಅದು ಇಲ್ಯೂಷನ್ ಆಗೋದು ಬೇಡ. ಯಾಕೆಂದರೆ ಭ್ರಮೆಯಲ್ಲೇ ಬದುಕೋ ವಾತಾವರಣ ಇದೆಯಲ್ಲ, ಅದು ಯಾರಿಗೂ ಬೇಡ. ಯಾಕೆಂದರೆ ಮನುಷ್ಯ ಭ್ರಮೆಯಲ್ಲೇ ಬದುಕಿ ಭಾಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತದಾನೆ ಇವತ್ತೆಲ್ಲರೂ ಕೂಡ. ನಾವೆಲ್ಲರೂ ಸಿನಿಮಾ ರಂಗದವರು. ಆ ಭ್ರಮೆ ಅನ್ನೋದು ಬೆಳ್ಳಿ ಪರದೆಗೆ ಬಂದಾಗ ಅದರ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥದ್ದು ಕಂಟೆಂಟನ್ನು ನಮಗೆ ತೋರಿಸಿದಾಗ ಭ್ರಮೆಯಿಂದ ಆಚೆಗೆ ಬರುವಂಥ ಬದುಕೇನಿದೆಯಲ್ಲ, ಆ ಬದುಕನ್ನು ನಾವು ವೀಕ್ಷಕರಾಗಿ ನಾವು ನೋಡ್ತೀವಿ, ನಿರ್ದೇಶಕರಾಗಿ ನಾವಿನ್ನೂ ಕೂಡ ಕಲಿತೀವಿ ಅನ್ನೋ ಮಾತುಗಳನ್ನು ಹೇಳಿ ಸೂರ್ಯ ತೇಜ ಸುಧಾಕರ ಅವರಿಗೆ ಆಲ್ the best ಹೇಳ್ತಾ, ಮತ್ತು ಇನ್ನಿಬ್ಬರು ಕಲಾವಿದರು ಕೂಡ ಶುಭವನ್ನು ಹೇಳ್ತಾ, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಮತ್ತು ಈ ಚಿತ್ರದ ಸಾರಥಿಯು ರಾಘವನ್ ಕಾರ್ತಿಕ್ ಅವರಿಗೆ ಶುಭವಾಗಲಿ, ಆಲ್ the best. ಮಾಧ್ಯಮದ ಎಲ್ಲ ಸಹೋದರಿಗೆ ನಾನು ನಮನಗಳನ್ನು ಹೇಳ್ತಾ, ಉಮೇಶ್ ಅಣ್ಣಗೊಂದು ಪವರ್ಫುಲ್ ಕತೆ ಮಾಡ್ತೀನಿ, ಅದರಿಗೆ ರೋಮ್ಯಾನ್ಸೇ ಜಾಸ್ತಿ ಇರಬೇಕು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಹೇಳಿದ್ರಲ್ಲ ಮಾಡ್ತೀನಿ ಅಂತ ಈಗ.
ಅವ್ರು ಭಾಳ ದಿವಸ ಅಲ್ಲ, ಭಾಳ ದಿವಸ ಆಗಿದೆ ರೊಮ್ಯಾನ್ಸ್ ಮಾಡಿ.
ಹಾಂ, Thank you.
ಸದಾ ಸಿದ್ಧ.
ಸದಾ ಸಿದ್ಧ, ರೋಮ್ಯಾನ್ಸಿಗೆ ಬದ್ಧ. ಬರಲಿ, thank you.
ನಮಸ್ಕಾರ. ಭಾಳ ವರ್ಷಗಳ ನಂತರ ನಾನು ಮತ್ತೆ ಈ ಸಿನಿಮಾದಲ್ಲಿ ಪಾತ್ರ ಮಾಡ್ತಾಯಿದ್ದೀನಿ. ಇದರಿಂದ ಚಿತ್ರಲಹರಿ, ಗಣಪತಿ ಬಪ್ಪ ಈಗ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲಿ ಒಳ್ಳೆ ಶೋ ಆಗ್ತಾಯಿದೆ. ಸ್ಪೆಷಲ್ ಶೋ ಮಾಡ್ತಿದ್ದಾರೆ ಡಿರೆಕ್ಟರ್ ಮತ್ತು ಇವರು. ಅದಾದ ನಂತರ ಈಗ ಚಾಮಯ್ಯ ಸನ್ ಆಫ್ ರಾಮಾಚಾರಿ ಗುರುಗಳ್ದು ಮಾಡಿದ್ದೀನಿ. ಅವ್ರ ಜೊತೆಗೆ ಮತ್ತೊಂದು ಸಿನಿಮಾ ಗುರುಗಳು ಹೇಳಿದ್ದಾರೆ, ಒಂದು ಪ್ರಮುಖವಾದ ಪಾತ್ರ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಸಿನಿಮಾ ವಿಚಾರವಾಗಿ ಬರೋದಾದರೆ, ರಾಘವನ್ ಸರು ನನಗೆ ಮೊದಲು ನಾನು ಇವರು ಆಡಿಷನ್ಗೆ ಅಂತ ಕರೆದಿದ್ರು. ಆಗ ಫೋಟೋಸ್ ಕಳಿಸಿದ್ದೆ. ಅವರು ನಿಮ್ಮನ್ನು ಬನ್ನಿ ನಾನು ನೇರವಾಗಿ ಭೇಟಿ ಆಗಬೇಕು ಅಂತ ಹೇಳಿದ್ರು. ಹೋದಾಗ ಅವರು ಒಂದಷ್ಟು ಇವ್ರ ಹತ್ರ ಸ್ಟಾಕ್ ಫುಟೇಜಸ್ ಇತ್ತು, ಆಮೇಲೆ ಒಂದಷ್ಟು ಮ್ಯೂಸಿಕ್ ಫುಟೇಜಸ್ ಇತ್ತು. ಆ ಇದಕ್ಕೆ ತಕ್ಕನಂಗೆ ನನ್ನ ಹಾವಭಾವ ಇರಬೇಕು ಅಂತೇಳಿ ನನ್ನನ್ನು ಕರೆದ್ರು. ಸೊ ನಾನು ನನ್ನ ಪ್ರಕಾರ ಅವರ ಎಲ್ಲ ಆ್ಯಂಗಲಲ್ಲೂ ನಾನು ಏನು ಆಲ್ಮೋಸ್ಟ್ ಫಿಲ್ಫಿಲ್ ಮಾಡಿದ್ದೀನಿ. ಅವರ ಎಲ್ಲ ಮ್ಯೂಸಿಕ್ ಇದಕ್ಕೇನು ಬರೀ ಮೈಮ್ ಅಷ್ಟೇ, ಯಾವುದು ಡೈಲಾಗ್ ಇಲ್ಲ, ಏನೂ ಇಲ್ಲ. ಅವರೊಂದು ಕಳ್ಳ ಬರೋವಂಥ ಸೀಕ್ವೆನ್ಸ್ ಪ್ಲೇ ಮಾಡ್ತಾರೆ, ಮತ್ತೊಂದೆಲ್ಲ ಒಂದು ಸ್ವಲ್ಪ ಹಾರ್ಶ್ ಆಗಿರೋರು ಪ್ಲೇ ಮಾಡ್ತಾರೆ. ಅದಕ್ಕೆ ನಿಮ್ಮ ಎಕ್ಸ್ಪ್ರೆಷನ್ ಈ ರೀತಿ ಇರಬೇಕು ಅಂತ ತೋರಿಸ್ಕೊಡ್ತಾರೆ. ಸೊ ಅದನ್ನೆಲ್ಲ ಮಾಡಿದಾಗ ಆಡಿಷನಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಂಡ್ರು. ಮಾಡಿಕೊಂಡು ಈಗ ಈ ಸಿನಿಮಾದಲ್ಲಿ ಪಾತ್ರ ನಾನು ಕಂಪ್ಲೀಟ್ಲಿ ಈಗೇನು ಓಲೆ ಗೀಲೆಲ್ಲ ಹಾಕೊಂಡಿದ್ದೆ. ಫಸ್ಟ್ ದಿನ ಶೂಟಿಂಗ್ ಹೋದಾಗೆಲ್ಲ ಬಿಚ್ಚಿಸ್ಬಿಟ್ರು. ಆಗತ್ತಾ ಇದೆಲ್ಲ ಅಲ್ಲ, costume completely change. North Karnataka ಕಚ್ಚೆ ಪಂಚೆ, ಮತ್ತೊಂದು ಬನ್ನಿನ ಥರ ಒಂದು ಅಥವಾ ಒಂದು ಶರ್ಟು, ಆಮೇಲೆ ನಿನ್ನ ಕೈಯಲ್ಲಿ ಏನೂ ಇರಬಾರ್ದು, ದಾರ ಗೀರ ಏನೂ ಇರಬಾರ್ದು ಅಂತೆಲ್ಲ ಹೇಳಿ, ಸರ್ ಏನಿದು ಆ್ಯಕ್ಚುಲಿ ಏನು ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳಿದಾಗ ಅವರು, ಈ ರೀತಿ ನೀವು ಒಂದು 9 ಜನ ಇರ್ತೀರಾ, 9 ಜನದಲ್ಲಿ ಈ 4 ಜನದ್ದು ಪ್ಲೇ ಈ ರೀತಿ ಇರುತ್ತೆ ಅಂತೇಳಿ. ಅಂದರೆ ಅದು ಕಥೆಯಲ್ಲೂ ರಿವೀಲ್ ಮಾಡೋ ಹಾಗಿಲ್ಲ, ಅವ್ರು ಹೇಳಿದ್ದಾರೆ. ಇನ್ನೊಂದು 3 ತಿಂಗಳಾದ್ಮೇಲೆ ನಾನೇ ಹೇಳ್ತೀನಿ, ನೀವೇನು ಹೇಳ್ಬೇಡಿ ಅಂತ. ಹಾಗಾಗಿ ಸೊ ನನ್ನ ಪ್ರಕಾರ ಈ ಕತೆ ಬೇರೆ ಒಂದು ಆಯಾಮನೇ ಇದೆ. ಬಟ್ ಇಲ್ಲಿ ಏನು ತೋರಿಸಿಲ್ಲ, ಅವರು ತೋರ್ಸೋಕ್ಕೂ ಹೋಗಿಲ್ಲ. ಒಂದನ್ನು ಮಾತ್ರ ತುಂಬ ಸಿಂಬಾಲಿಕ್ ಆಗಿ ಇಟ್ಟಿದ್ದಾರೆ. ಕಾಣದಂತೆ ಮಾಯವಾದನು ನಮ್ಮ ಶಿವ, ಮರಳಿ ಮತ್ತೆ ಬಂದನು ಅಂತೇಳಿ ತೋರಿಸಿದ್ದಾರೆ. ಮರಳಿ ವಾಪಸ್ ಬಂದ ಅಂತ ತೋರಿಸಿದ್ದಾರೆ. ಸೊ ಇಲ್ಲಿ ಈ ಲೈನಲ್ಲೇ ಒಂದು ಆಟ ಇದೆ. ಆ ಆಟ ಡೈರೆಕ್ಟರ್ ಸರ್ ಏನು ಅನ್ನೋದು ನೆಕ್ಸ್ಟು ತೋರಿಸ್ತಾರೆ. ಸೊ ಭಾಳ ಏನು ನಾವು ಮಾಡಿದ್ದು ಒಂದು 2 ದಿನದ ಕೆಲಸ, 2 ದಿನ ವರ್ಕ್ ಮಾಡಿದ್ದೀವಿ ಈ ಸಿನಿಮಾಗೆ. ಒಂದು ಬ್ಯಾಕ್ಗ್ರೌಂಡ್ ಗ್ರೀನ್ ಮ್ಯಾಟ್ ಹಾಕಿ ಮಾಡಿರುವಂಥದ್ದು, ಮತ್ತೊಂದು ಲೈವ್ ಶೂಟಿಂಗು ಲೊಕೇಶನ್ ಮಾಡಿದ್ದು. ಚೆನ್ನಾಗಿ ಬಂದಿದೆ. ಹೋಪ್ಫುಲಿ ಇನ್ನು ನಿಮಗೂ ಇಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಈಗ ಸದ್ಯಕ್ಕೆ ಇಷ್ಟೇ ವಿಚಾರ ಈ ಸಿನಿಮಾ ವಿಚಾರವಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಸ್ ಅಂತ. ನಾನು 6-8 ವರ್ಷದಿಂದ ಫುಲ್ ಟೈಮ್ ಇದನ್ನೇ ಪ್ರೊಫೆಷನ್ ಆಗಿ ತೊಗೊಂಡಿದ್ದೀನಿ. ಶುರು ಮಾಡಿದ್ದು ಥಿಯೇಟರಿಂದ, ಅದಾದಮೇಲೆ ಸೀರಿಯಲ್ಸು, ಶಾರ್ಟ್ ಫಿಲಮು, ಆ್ಯಡ್ಸು, ಸಿನಿಮಾಗಳಲ್ಲೂ ಮಾಡಿದ್ದೀನಿ ಮುಂಚೆ. ಹೊಂದಿಸಿ ಬರೆಯರಿ, ಆಮೇಲೆ ಜಲಂಧರ, ಟೆಡಿ ಬೇರ್ ಅಂತ. ಇದಕ್ಕೆ ಆಡಿಷನ್ನಿಗೆ ಕರೆದಿದ್ರು, ಹೋಗಿ ಆಡಿಷನ್ ಕೊಟ್ಟು ಆಮೇಲೆ ರಿಹರ್ಸಲ್ಸ್ ಮಾಡಿಸಿದ್ರು ಒಂದೆರಡು ದಿನ. ಅವ್ರು ಹೇಳಿದ 9 ಕ್ಯಾರೆಕ್ಟರ್ಗಳಲ್ಲಿ 4 ಜನದ್ದು ಪ್ರತಿಯೊಬ್ಬರದ್ದು ಒಂದೊಂದು ರೀತಿ, ಒಬ್ಬೊಬ್ಬರು ಗಣ್ಯ ವ್ಯಕ್ತಿಗಳದ್ದು ಕೊಟ್ಟು ಎಕ್ಸಾಂಪಲ್ಸು, ಅದ್ರ ರೆಫರೆನ್ಸ್ಗಳು ಕೊಟ್ಟು ಅದ್ರ ಮೇಲೆ ನಮಗೆ ಮಾಡಿಸಿದ್ರು. ಅದನ್ನೆಲ್ಲ ಇಟ್ಕೊಂಡು ಆಮೇಲೆ ಒಂದಿನ ಶೂಟ್ ಮಾಡಿ ಮಾಡಿರೋದು ಇದು. Thank you.
ನಮಸ್ಕಾರ. ನನಗೇನು ಜಾಸ್ತಿ ಮಾತಾಡೋಕ್ಕೆ ಬರೋದಿಲ್ಲ. ನಾನು ಆ್ಯಕ್ಟರು. ಸೊ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಹುಡುಕಾಟದಲ್ಲಿದ್ದೀನಿ. ಸೊ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the ಬೆಸ್ಟ್.
ನಿಮ್ಮ ಪಾತ್ರದ ಬಗ್ಗೆ ಹೇಳ್ರಿ.
ತಮ್ಮ ಹೆಸರು, ಹಿನ್ನೆಲೆ ಬಗ್ಗೆ ಹೇಳಿ.
ನನ್ನ ಹೆಸರು ಪುನೀತ್. ನಾನು ವರ್ಕ್ ಮಾಡ್ಕೊತ ಹಾಗೆ ಈವ್ನಿಂಗ್ ಮತ್ತು ವೀಕೆಂಡ್ಸ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ವಾಸ್ಪ್ ಅನ್ನೋ ಒಂದು ಟೀಮಲ್ಲಿ ಒಂದು 10 ವರ್ಷದಿಂದ ನಾಟಕ ಮಾಡ್ತಾಯಿದ್ದೀನಿ. ಒಂದು 200ಕ್ಕೂ ಹೆಚ್ಚು ಪ್ರದರ್ಶನಗಳಾಗಿದೆ. 17 ನಾಟಕ ಮಾಡಿದ್ದೀನಿ. ಹಾಗೆ ಸಂಚಯ ಅನ್ನೋ ಟೀಮಲ್ಲಿ ರಂಗಸೌರಭ. ಸೊ ಈಗ ಆಲ್ಮೋಸ್ಟ್ ಟೀಮಲ್ಲಿ ನಾನು ನಾಟಕ ಮಾಡಿದ್ದೀನಿ. ಸೊ ಒಂದು 2-3 ಶಾರ್ಟ್ ಮೂವಿ ಮಾಡಿದ್ದೀನಿ, ರಿಲೀಸ್ ಆಗ್ತಿದೆ. ಆ್ಯಂಡ್ ಇವಾಗ ರಾಘವನ್ ಜೊತೆ ಕೈ ಜೋಡಿಸಿದ್ದೀನಿ.